ಹಲೋ ಫ್ರೆಂಡ್ಸ್, ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆ ನೇಮಕಾತಿ ಪರೀಕ್ಷೆಗೆ ಈಗ TET ಬರೆದು TETನ ರಿಸಲ್ಟ್ ಬರದೇ ಇದ್ದಂತಹ ಪಕ್ಷದಲ್ಲಿ ಅವರು ಪರೀಕ್ಷೆಯನ್ನು ತಗೋಬೋದಾ ಅಂತ ಒಂದು ಡೌಟ್ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಟಿಫಿಕೇಷನಲ್ಲಿ ಒಂದು ಅಂಶವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ನಾನು. ಏನಪ್ಪ ಅಂತ ಹೇಳಿದ್ರೆ, ಪದವಿ ಅಂದರೆ TETಯನ್ನು ಅಟೆಂಡ್ ಮಾಡಿರೋರು ಪತ್ರಿಕೆ 2ರ ದಿನಾಂಕ 3/2/2019ರಂದು ಹಾಜರಾಗಿರುವ ಅಭ್ಯರ್ಥಿಗಳು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ TET ಪರೀಕ್ಷಾ ಫಲಿತಾಂಶಕ್ಕೆ ಒಳಪಟ್ಟಿರುತ್ತೆ. ಅಕಸ್ಮಾತ್ ಅವರೇನಾದರೂ ಅದನ್ನ TET pass ಮಾಡ್ಕೊಂಡಿಲ್ಲ ಅಂತಂದರೆ, ಫಲಿತಾಂಶ ರಿಸಲ್ಟ್ ಫೇಲ್ ಆಯಿತು ಅಂತ ಹೇಳಿದ್ರೆ ಅದು ಆಯ್ಕೆ ಪ್ರಕ್ರಿಯೆಯಲ್ಲಿ ಅವ್ರನ್ನ ಪರಿಗಣಿಸೋದಿಲ್ಲ, ಅಲ್ಲಿಗೆ ಅವ್ರ ಅಪ್ಲಿಕೇಶನ್ ವಜಾ ಆಗುತ್ತೆ. ಅಕಸ್ಮಾತ್ ಏನಾದರೂ TETಯಲ್ಲಿ ಎಲಿಜಿಬಿಲಿಟಿ ಬಂದರೆ ಮಾತ್ರ ಅವ್ರನ್ನ ಏನು ಮಾಡ್ತಾರೆ, ಅಭ್ಯರ್ಥಿಗಳನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಅವರು ಯಾರ್ಯಾರು TET ಈಗ ಮೊನ್ನೆ ಬರೆದಂಥ ಪರೀಕ್ಷೆ 3/2/2019ರಂದು TET attend ಮಾಡಿರೋ ಸಮೇತ ರಿಸಲ್ಟ್ ಬಿಟ್ಟಿಲ್ಲ ಅಂದರೂ ಕೂಡ, ಅಂದರೆ ನನಗನ್ಸಿದ್ದು ಇವ್ರು ನೀವೇನು ಮಾಡ್ಬೋದು ಅಂತ ಹೇಳಿದರೆ, ಇಲ್ಲಿ ಈಗ ಕೀ ಆನ್ಸರ್ ಆಲ್ರೆಡಿ ನೋಡಿದಿರಿ, ರಿವೈಸ್ಡ್ ಕೀ ಆನ್ಸರ್ ಬಿಡೋ ತನಕ ವೆಯ್ಟ್ ಮಾಡಿ. ಆಗ ಬಿಟ್ಟು ಅಥವಾ ಈಗಾಗಲೇ ನೀವು 90 ಕ್ರಾಸ್ ಆಗಿತ್ತು ನಿಮ್ಮ ಅಂಕಗಳು ಅಂತ ಹೇಳಿದರೆ ಆರಾಮ್ಸೆ ಅಪ್ಲೈ ಮಾಡಿರಿ, ಯಾವುದೇ ಥರ ಗೊಂದಲಗಳು ಬೇಡ. So thank you.